ಎಲ್ರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಯನ ಸಾಮಗ್ರಿ, ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಇತಿಹಾಸ ಅಂದರೆ history, ರಾಜಕೀಯ ವಿಜ್ಞಾನ ಅಂದರೆ ಪೊಲಿಟಿಕಲ್ ಸೈನ್ಸು, ಭೂಗೋಳಶಾಸ್ತ್ರ ಅಂದರೆ ಜಿಯಾಗ್ರಫಿ, ಸಮಾಜಶಾಸ್ತ್ರ ಸೋಸಿಯಾಲಜಿ, ಅರ್ಥಶಾಸ್ತ್ರ ಎಕನಾಮಿಕ್ಸು ಹಾಗೂ ವ್ಯವಹಾರ ಅಧ್ಯಯನ ಅಂದರೆ ಬಿಸ್ನೆಸ್ ಸ್ಟಡೀಸ್ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ನಿಮಗೆ ಹಾಕ್ತೀನಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಡಿಯರ್ ಸ್ಟೂಡೆಂಟ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇತಿಹಾಸದಲ್ಲಿ ಬರುವಂಥ ಅಧ್ಯಯನ 1 ಚಾಪ್ಟರ್ 1ರಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಪಾಠದ ಪ್ರಶ್ನೋತ್ತರಗಳನ್ನು ನಿಮಗೆ ಹಾಕ್ತೀನಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಿಮಗೆ ಹಾಕ್ತೀನಿ ಹಾಗೂ ಹೆಚ್ಚುವರಿ ಪ್ರಶ್ನೆಗಳನ್ನು ಸಹ ಹಾಕ್ತೀನಿ. ಈ ವಿಡಿಯೋದ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇತಿಹಾಸ ಅಧ್ಯಯನ 1. ಬನ್ನಿ ಪ್ರಶ್ನೋತ್ತರಗಳಿಗೆ ಹೋಗೋಣ. ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಮೊದಲನೇ ಮೇನು, ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ಒಂದನೇ ಪ್ರಶ್ನೆ, 1453ರಲ್ಲಿ ಆಟೋಮನ್ ಟರ್ಕರು ಡ್ಯಾಶ್ ನಗರವನ್ನು ವಶಪಡಿಸಿಕೊಂಡರು. ಉತ್ತರ ಕಾನ್ಸ್ಟಾಂಟಿನೋಪಲ್. ಎರಡನೆಯ ಪ್ರಶ್ನೆ, ಭಾರತ ಹಾಗೂ ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವನು ಡ್ಯಾಶ್. ಉತ್ತರ ವಾಸ್ಕೋಡಗಾಮ. ಮೂರನೇ ಪ್ರಶ್ನೆ, 1741ರಲ್ಲಿ ಡಚ್ಚರು ಡ್ಯಾಶ್ ಮೇಲೆ ಸಾರಿದರು. ಯುದ್ಧ ಅಲ್ಲ, ಇದು ಯುದ್ಧ ಮಾಡ್ಕೋಬೇಕು. ಕೆಲವು ಅಕ್ಷರಗಳು ಪ್ರಿಂಟು ತಪ್ಪಾಗಿದೆ, ಯುದ್ಧ ಮಾಡ್ಕೊಳ್ಳಿ. ಉತ್ತರ ತಿರುವಾಂಕೂರು. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಡ್ಯಾಶ್. ಉತ್ತರ ಪಾಂಡಿಚೇರಿ. ಇದನ್ನು ಈಗ ಪುದುಚೇರಿ ಅಂತ ಕರೆಯಲಾಗ್ತದೆ. ಐದನೇ ಪ್ರಶ್ನೆ, 1757ರಲ್ಲಿ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲಾ ನಡುವೆ ನಡೆದ ಕದನ ಡ್ಯಾಶ್. ಉತ್ತರ ಪ್ಲಾಸಿ ಕದನ. ಆರನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ಡ್ಯಾಶ್ ನೀಡಿದನು. ಉತ್ತರ ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡ್ತಾನೆ. ಏಳನೇ ಪ್ರಶ್ನೆ, ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವನು. ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವನು ಡ್ಯಾಶ್. ಉತ್ತರ ರಾಬರ್ಟ್ ಕ್ಲೈವ್. ಎರಡನೇ ಮೇನಿಗೆ ಹೋಗೋಣ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಿಗೆ ಚರ್ಚಿಸಿ ಉತ್ತರಿಸಿ. ಎಂಟನೇ ಪ್ರಶ್ನೆ, ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು? ಅಥವಾ ಇದಕ್ಕೆ ಉತ್ತರಕ್ಕಿರುವಂಥ ಇನ್ನೊಂದು ಪ್ರಶ್ನೆ, ಕಾನ್ಸ್ಟಾಂಟಿನೋಪಲ್ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಪರಿಗಣಿಸಲ್ಪಟ್ಟಿತ್ತು, ಸಮರ್ಥಿಸಿ.
ಉತ್ತರವನ್ನು ನೋಡೋಣ. ಇವೆಲ್ಲವೂ ಸಹ ಪಾಯಿಂಟಲ್ಲಿ ಇರ್ತವೆ. ನೀವು ಪಬ್ಲಿಕ್ ಎಕ್ಸಾಮಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಪಾಯಿಂಟ್ ವೈಸ್ ಬರೆದ್ರೆ ಅತಿ ಹೆಚ್ಚಿನ ಮಾರ್ಕ್ಸ್ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ನಿಮಗೆ. ಒಂದನೇ ಪಾಯಿಂಟು, ಫಸ್ಟ್ ಪಾಯಿಂಟ್, ಭಾರತ ಮತ್ತು ಯುರೋಪಿನ ನಡುವೆ ಪ್ರಾಚೀನ ಕಾಲದಿಂದಲೂ ವಾಣಿಜ್ಯ ಸಂಬಂಧಗಳು ಏರ್ಪಟ್ಟಿದ್ದವು. ಎರಡನೆಯದು, ಭಾರತದ ಸಾಂಬಾರ ಪದಾರ್ಥಗಳಾದ ಮೆಣಸು, ಜೀರಿಗೆ, ದಾಲ್ಚಿನ್ನಿ ಅಂದರೆ ಚಕ್ಕೆ ಅಂತಾರಲ್ಲ ಅದು, ಏಲಕ್ಕಿ, ಶುಂಠಿ ಮುಂತಾದ ಉತ್ಪನ್ನಗಳಿಗೆ ಯುರೋಪಿನಲ್ಲಿ ಅಪಾರ ಬೇಡಿಕೆ ಇತ್ತು. ಮೂರನೇ ಪಾಯಿಂಟ್, ಥರ್ಡ್ ಪಾಯಿಂಟ್, ಮಧ್ಯಕಾಲದಲ್ಲಿಯೂ ಯುರೋಪ್, ಭಾರತ ಮತ್ತು ಇತರ ಏಷ್ಯಾದ ದೇಶಗಳ ನಡುವೆ ವ್ಯಾಪಾರ ಮುಂದುವರಿಯಿತು. ಫೋರ್ತ್ ಪಾಯಿಂಟ್, ನಾಲ್ಕನೇ ಪಾಯಿಂಟು, ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಐದನೇ ಪಾಯಿಂಟು, ಫಿಫ್ತ್ ಪಾಯಿಂಟ್, ಅಲ್ಲಿಂದ ಇಟಲಿ ವರ್ತಕರು ಅವುಗಳನ್ನು ಕೊಂಡು ಯುರೋಪಿನ ದೇಶಗಳಲ್ಲಿ ಮಾರುತ್ತಿದ್ದರು. ಆರನೇ ಪಾಯಿಂಟು, ಸಿಕ್ಸ್ತ್ ಪಾಯಿಂಟ್, ಕಾನ್ಸ್ಟಾಂಟಿನೋಪಲ್ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗುವ ಮೂಲಕ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದೇ ಪರಿಗಣಿಸಲ್ಪಟ್ಟಿತು. ಏಳನೇ ಪಾಯಿಂಟು, ಸೆವೆಂತ್ ಪಾಯಿಂಟ್, ಅರಬ್ ಮತ್ತು ಇಟಲಿ ವರ್ತಕರು ಇದರಿಂದ ಹೆಚ್ಚು ಲಾಭಗಳನ್ನು ಗಳಿಸುತ್ತಿದ್ದರು. ಮುಂದಿನ ಒಂಬತ್ತನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು ಅಥವಾ ಕಾನ್ಸ್ಟಾಂಟಿನೋಪಲ್ ನಗರದ ಪತನದ ಪರಿಣಾಮವನ್ನು ವಿವರಿಸಿ. ಎರಡು ಪ್ರಶ್ನೆಗಳನ್ನು ಕೊಟ್ಟರು ಸಹ ಇದಕ್ಕೊಂದೇ ಉತ್ತರ ನೀವು ಬರಿಬೇಕು. ಫಸ್ಟ್ ಪಾಯಿಂಟ್, ಏಷ್ಯಾ ಮತ್ತು ಯುರೋಪಿನ ನಡುವೆ ವ್ಯಾಪಾರ ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ನಡೆಯುತ್ತಿತ್ತು. ಸೆಕೆಂಡ್ ಪಾಯಿಂಟ್, ಕ್ರಿಸ್ತ ಶಕ ಅಂದರೆ ಕ್ರಿಸ್ತ ಶಕ ಈಗ ಸಾಮಾನ್ಯ ಶಕ ಅಂತಾಗಿದೆ. 1453ರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಥರ್ಡ್ ಪಾಯಿಂಟ್, ವ್ಯಾಪಾರ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಹೋದವು. ಫೋರ್ತ್ ಪಾಯಿಂಟ್, ಟರ್ಕರು ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸತೊಡಗಿದರು. ಫಿಫ್ತ್ ಪಾಯಿಂಟ್, ವರ್ತಕರಿಗೆ ಈ ಮಾರ್ಗದ ವ್ಯಾಪಾರವು ಲಾಭದಾಯಕವಾಗಿ ಪರಿಣಮಿಸಲಿಲ್ಲ. ಸಿಕ್ಸ್ತ್ ಪಾಯಿಂಟ್, ಸ್ಪೇನ್, ಪೋರ್ಚುಗಲ್ಗಳು ಭಾರತಕ್ಕೆ ಹೊಸ ಸಮುದ್ರ ಮಾರ್ಗಗಳನ್ನು ಹುಡುಕಲು ಸಾಹಸಿ ನಾವಿಕರನ್ನು ಪ್ರೋತ್ಸಾಹಿಸಿದವು. ಏಳನೇ ಪಾಯಿಂಟು, ಸೆವೆಂತ್ ಪಾಯಿಂಟ್, ದಿಕ್ಸೂಚಿ, ಅಸ್ಟ್ರೋಲೋಬ್, ಸಿಡಿಮದ್ದು, ಭೂಪಟ ಅನ್ವೇಷಣೆಗಳು ಸಹಾಯವಾದವು. ಹತ್ತನೇ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರುಗಳನ್ನು ಪಟ್ಟಿ ಮಾಡಿ. ಉತ್ತರ, ಮೊದಲನೆಯವರು ಪೋರ್ಚುಗೀಸರು, ಎರಡನೆಯವರು ಡಚ್ಚರು, ಮೂರನೆಯವರು ಬ್ರಿಟಿಷರು ಹಾಗೂ ಕೊನೆಯವರು ನಾಲ್ಕನೆಯವರು ಫ್ರೆಂಚರು. 11ನೇ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು? ಉತ್ತರ ಪಾಯಿಂಟ್ ಇದೆ ನೋಡಿ, ಎಲ್ಲ ಪಾಯಿಂಟ್ಗಳನ್ನ ನೀವು ಬರೀರಿ, ತುಂಬ ಮಾರ್ಕ್ಸ್ ಚೆನ್ನಾಗಿ ಬರ್ತದೆ. ನಾನು ಸಹ SLC examination 2025ರಲ್ಲಿ ವ್ಯಾಲ್ಯೂಯೇಷನ್ ಮಾಡಿದೆ. ಪಾಯಿಂಟ್ ಇರೋರಿಗೆ ತುಂಬ ಮಾರ್ಕ್ಸ್ ಕೊಟ್ಟು ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಟ್ಟಿದ್ದೀನಿ.
ಒಂದನೇ ಪಾಯಿಂಟು, ಮಾರ್ತಾಂಡವರ್ಮನು ವೈನಾಡು ಸಂಸ್ಥಾನದ ಪ್ರಸಿದ್ಧ ರಾಜ. ಎರಡನೇ ಪಾಯಿಂಟು, ಕರಿಮೆಣಸಿನ ಆಸೆಯಿಂದ ವಿದೇಶಿಯರು ನಡೆಸಿದ ನಿರಂತರ ಆಕ್ರಮಣವನ್ನು ಮೆಟ್ಟಿ ನಿಂತನು. ಮೂರನೇ ಪಾಯಿಂಟು, ತನ್ನ ಸುತ್ತಮುತ್ತಲಿನ ಸಂಸ್ಥಾನಗಳ ಮತ್ತು ಪರಕೀಯರಿಂದ ವೈನಾಡು ಸಂಸ್ಥಾನವನ್ನು ರಕ್ಷಿಸಿದನು. ನಾಲ್ಕನೇ ಪಾಯಿಂಟು, ವೈನಾಡು ಸಂಸ್ಥಾನವನ್ನು ವಿಸ್ತರಿಸಿ ಮೆಣಸು ಬೆಳೆಯುವ ಪ್ರದೇಶಗಳನ್ನು ತನ್ನ ವಶಕ್ಕೆ ಪಡೆದನು. ಐದನೇ ಪಾಯಿಂಟು, ಸ್ಥಳೀಯ ಸಂಸ್ಥಾನಗಳ ಜೊತೆಗೂಡಿ ಡಚ್ಚರು ತಿರುವಾಂಕೂರಿನ ಮೇಲೆ ದಾಳಿ ಮಾಡಿದಾಗ ಮಾರ್ತಾಂಡವರ್ಮನು ಅವರನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರಕರ ಎಂಬ ವ್ಯಾಪಾರ ಕೇಂದ್ರವನ್ನು ವಶಪಡಿಸಿಕೊಂಡನು. ಆರನೇ ಪಾಯಿಂಟು, 1741ರಲ್ಲಿ ಡಚ್ಚರು ಮತ್ತೊಮ್ಮೆ ಮಾರ್ತಾಂಡವರ್ಮನ ಮೇಲೆ ದಂಡೆತ್ತಿ ಬಂದರು. ಎಂಟನೇ ಪಾಯಿಂಟು, ಈ ಯುದ್ಧದಲ್ಲಿ ಡಚ್ಚರು ತಿರುವಾಂಕೂರಿನ ಸೈನ್ಯದಿಂದ ಸೋಲನ್ನು ಅನುಭವಿಸಿದರು. ಒಂಬತ್ತನೇ ಪಾಯಿಂಟು, ಡಚ್ಚರು ಅಪಾರ ನಷ್ಟ ಅನುಭವಿಸಬೇಕಾಯಿತು. 10ನೇ ಪಾಯಿಂಟು, ಅವನು ಆಳ್ವಿಕೆಯಲ್ಲಿ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟಿತು. ಇಲ್ಲಿ ಅವನು ಅಂದರೆ ಮಾರ್ತಾಂಡವರ್ಮನು ಅಂತ ನೀವು ತಿಳ್ಕೋಬೇಕು. 11ನೇ ಪಾಯಿಂಟು, ತಿರುವಾಂಕೂರು ಸಂಸ್ಥಾನ ಅತ್ಯಂತ ಶ್ರೀಮಂತವಾಯಿತು. 12ನೇ ಪಾಯಿಂಟು, 1753ರ ಆಗಸ್ಟ್ 15ರಂದು ನಡೆದ ಒಪ್ಪಂದದಲ್ಲಿ ಡಚ್ ಪಡೆಗಳು ತಮ್ಮ ಸಂಪೂರ್ಣ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾದವು. ಮೂರನೇ ಪಾಯಿಂಟು, ಹೀಗೆ ಮಾರ್ತಾಂಡವರ್ಮನು ಡಚ್ಚರನ್ನು ನಿಯಂತ್ರಿಸಿದನು. ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳ. 12ನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಎರಡನೇ ಕಾರ್ನಾಟಿಕ್ ಯುದ್ಧವನ್ನು ವಿವರಿಸಿ. ಅಂಶಗಳು: 1, ಚಂದಾ ಸಾಹೇಬನು ಫ್ರೆಂಚರ ಸಹಾಯದಿಂದ ಕರ್ನಾಟಕನ ನವಾಬನಾದನು. 2, ರಾಬರ್ಟ್ ಕ್ಲೈವ್ ಆರ್ಕಾಟಿನ ಮೇಲೆ ಆಕ್ರಮಣ ಮಾಡಿ ಚಂದಾ ಸಾಹೇಬನನ್ನು ಸೋಲಿಸಿದನು. 3, ಚಂದಾ ಸಾಹೇಬನನ್ನು ಬಂಧಿಸಿ ನಂತರ ಹತ್ಯೆ ಮಾಡಲಾಯಿತು. ನಾಲ್ಕನೇ ಪಾಯಿಂಟು, ಬ್ರಿಟಿಷರು ಅನ್ವರುದ್ದೀನನ ಮಗನಾದ ಮಹಮ್ಮದ್ ಅಲಿಯನ್ನು ಕರ್ನಾಟಕ ನವಾಬನನ್ನಾಗಿ ನೇಮಿಸಿದರು. 5, ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧ ಮುಕ್ತಾಯವಾಯಿತು. ಎರಡನೇ ಕರ್ನಾಟಕ ಯುದ್ಧ ಮುಕ್ತಾಯವಾದ ಒಪ್ಪಂದ ಪಾಂಡಿಚೇರಿ ಒಪ್ಪಂದ. ಆರನೇ ಪಾಯಿಂಟು, ಫ್ರೆಂಚರು ಡೂಪ್ಲೆಯನ್ನು ಹಿಂದಕ್ಕೆ ಕರೆಸಿಕೊಂಡರು. ಏಳನೇ ಪಾಯಿಂಟು, ಈ ಯುದ್ಧವು ಫ್ರೆಂಚರಿಗೆ ರಾಜಕೀಯ ಹಿನ್ನಡೆಯನ್ನು, ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. 13ನೇ ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಥವಾ ಪ್ಲಾಸಿ ಕದನದ ಫಲಿತಾಂಶಗಳು ಬ್ರಿಟಿಷರು ಭಾರತದಲ್ಲಿ ತಳವೂರಲು ಹೇಗೆ ಸಹಾಯಕವಾದವು? ಉತ್ತರ ನೋಡೋಣ. ಕದನಕ್ಕೆ ಕಾರಣಗಳು ಪಾಯಿಂಟ್ ಇದೆ ನೋಡಿ. 1, ದಸ್ತಕ್ಗಳ ದುರುಪಯೋಗ. 2, ನವಾಬನ ಅನುಮತಿ ಪಡೆಯದೆ ಬ್ರಿಟಿಷರು ಕಲ್ಕತ್ತಾ ಕೋಟೆಯನ್ನು ದುರಸ್ತಿ ಮಾಡುತ್ತಿದ್ದರು. ಮೂರನೇದು ಕಪ್ಪು ಕೋಣೆ ದುರಂತ. ಕದನದ ಪರಿಣಾಮಗಳು. ಒಂದನೇದು, ಈ ಯುದ್ಧವು ಭಾರತೀಯರಲ್ಲಿದ್ದ ಅನೈಕ್ಯತೆ, ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನು ಪ್ರದರ್ಶಿಸಿತು. ಲೋಭಿತನ ಅಂದರೆ ನೀಚತನವನ್ನು ಪ್ರದರ್ಶಿಸುತ್ತದೆ ಈ ಯುದ್ಧ.
ಎರಡನೇದು, ಮೀರ್ ಜಾಫರ್ನನ್ನು ಬಂಗಾಳದ ನವಾಬನಾದನು. ಮೂರನೇದು, ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಎಲ್ಲ ಬ್ರಿಟಿಷರಿಗೆ ಲಾಭ ಆಗ್ತದೆ ಈ ಯುದ್ಧದಲ್ಲಿ. ಈ ಯುದ್ಧ ಪರಿಹಾರಕ್ಕಾಗಿ ಮೀರ್ ಜಾಫರ್ನು ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡಿದನು. 14ನೇ ಪ್ರಶ್ನೆ, ಬಕ್ಸಾರ್ ಕದನದ ಪರಿಣಾಮಗಳೇನು ಅಥವಾ ಬಕ್ಸಾರ್ ಕದನದಿಂದಾಗಿ ಬ್ರಿಟಿಷರು ಅನೇಕ ಲಾಭಗಳನ್ನು ಗಳಿಸಲು ಸಾಧ್ಯವಾಯಿತು, ಸ್ಪಷ್ಟೀಕರಿಸಿ. ಉತ್ತರವನ್ನು ನೋಡೋಣ, ಪಾಯಿಂಟ್ಗಳಿದೆ. ಒಂದನೆಯದು, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡಿದನು. ಎರಡನೆಯದು, ಎರಡನೇ ಶಾ ಆಲಂ ವಾರ್ಷಿಕ 26 ಲಕ್ಷ ರೂಗಳನ್ನು ಅಂದರೆ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕನ್ನೆಲ್ಲ ಬಿಟ್ಟುಕೊಟ್ಟನು. ಮೂರನೇದು, ಔದ್ನ ನವಾಬನಿಂದ ಕಂಪನಿ 50 ಲಕ್ಷ ರೂಗಳನ್ನು ಅಂದರೆ 50 ಲಕ್ಷ ರೂಪಾಯಿಗಳನ್ನು ಯುದ್ಧ ನಷ್ಟ ಪರಿಹಾರವಾಗಿ ಪಡೆಯಿತು. ನಾಲ್ಕನೇದು, ಬ್ರಿಟಿಷರು ಬಂಗಾಳದಲ್ಲಿ ದ್ವಿಪ್ರಭುತ್ವದ ಮೂಲಕ ತೆರಿಗೆ ವಸೂಲಿ ಮಾಡುವ ಹಕ್ಕನ್ನು ಪಡೆದರು. ಐದನೇದು, ಬ್ರಿಟಿಷರು ಬಂಗಾಳ, ಬಿಹಾರ, ಒರಿಸ್ಸಾದ ನಿಜವಾದ ಒಡೆಯರಾದರು. ಆರನೇದು, ಔದ್ ಕೂಡ ಅವರ ಅಧೀನದಲ್ಲೇ ಉಳಿಯುವಂತಾಯಿತು. ಈ ಪಾಠಕ್ಕೆ ಸಂಬಂಧಪಟ್ಟಂಥ ಹೆಚ್ಚುವರಿ ಪ್ರಶ್ನೆಗಳನ್ನು ನಾವು ತಿಳಿದುಕೊಳ್ಳೋಣ ಪರೀಕ್ಷಾ ದೃಷ್ಟಿಯಿಂದ ಮಕ್ಕಳ. ಹೆಚ್ಚುವರಿ ಪ್ರಶ್ನೆಗಳು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೆಯದು, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಹೆಸರು ಪಡೆದ ನಗರ ಯಾವುದು? ಉತ್ತರ ಕಾನ್ಸ್ಟಾಂಟಿನೋಪಲ್. ಎರಡು, ಏಷ್ಯಾ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು ಯಾರು? ಉತ್ತರ ಅರಬ್ಬರು. ಮೂರನೆಯದು, ಯುರೋಪಿನ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು ಯಾರು? ಉತ್ತರ ಇಟಲಿಯ ವರ್ತಕರು. ನಾಲ್ಕನೆಯದು, ಪ್ರಾಚೀನ ಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ಯಾವ ನಗರದ ಮೂಲಕ ವ್ಯಾಪಾರ ನಡೆಯುತ್ತಿತ್ತು? ಉತ್ತರ ಕಾನ್ಸ್ಟಾಂಟಿನೋಪಲ್. ಐದನೇ ಪ್ರಶ್ನೆ, ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯಾವಾಗ ವಶಪಡಿಸಿಕೊಂಡರು? ಉತ್ತರ 1453ರಲ್ಲಿ. ಆರನೇ ಪ್ರಶ್ನೆ, ವಾಸ್ಕೋಡಿಗಾಮನ ನಂತರ ಭಾರತಕ್ಕೆ ಬಂದ ಪೋರ್ಚುಗೀಸ್ ವೈಸ್ರಾಯ್ ಯಾರು? ಉತ್ತರ ಫ್ರಾನ್ಸಿಸೋ ಡಿ ಅಲ್ಮೇಡಾ. ಏಳನೇ ಪ್ರಶ್ನೆ, ಬಹಳ ಮುಖ್ಯವಾದ ಪ್ರಶ್ನೆ ಇದು, MCQಲೆಲ್ಲ ಕೇಳ್ತಾರೆ. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ ಫ್ರಾನ್ಸಿಸೋ ಡಿ ಆಲ್ಮೇಡಾ. ಎಂಟು, ಫ್ರಾನ್ಸಿಸೋ ಡಿ ಆಲ್ಮೇಡಾ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತರಲು ಕಾರಣವೇನು? ಉತ್ತರ ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲೆ ಆಧಿಪತ್ಯವನ್ನು ಸಾಧಿಸಲು. ಒಂಬತ್ತನೇ ಪ್ರಶ್ನೆ, ಫ್ರಾನ್ಸಿಸೋ ಡಿ ಆಲ್ಮೇಡಾ ನಂತರ ಭಾರತಕ್ಕೆ ಬಂದವರು ಯಾರು? ಉತ್ತರ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. 10ನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಪ್ರಸಿದ್ಧನಾದವನು ಯಾರು? ಉತ್ತರ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. 11ನೇ ಪ್ರಶ್ನೆ, 1510ರಲ್ಲಿ ಬಿಜಾಪುರ ಸುಲ್ತಾನನೊಡನೆ ಯುದ್ಧ ಮಾಡಿ ಗೋವಾವನ್ನು ಗೆದ್ದುಕೊಂಡವರು ಯಾರು? ಉತ್ತರ ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. 12ನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಆಡಳಿತ ಕೇಂದ್ರ ಯಾವುದು? ಉತ್ತರ ಗೋವಾ. 13ನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಶಕ್ತಿ ಕಳೆಗುಂದಲು ಕಾರಣವೇನು? ಉತ್ತರ ಇಂಗ್ಲಿಷರು ಮತ್ತು ಫ್ರೆಂಚರು ಭಾರತಕ್ಕೆ ಆಗಮನ. 14ನೇ ಪ್ರಶ್ನೆ, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಯಾವಾಗ ಆಯಿತು? ಉತ್ತರ 1602ರಲ್ಲಿ. 15ನೇ ಪ್ರಶ್ನೆ, ಡಚ್ಚರು ಭಾರತ ಬಿಟ್ಟು ಆಗ್ನೇಯ ಏಷ್ಯಾದಲ್ಲಿ ಹೆಚ್ಚು ಆಸಕ್ತರಾಗಲು ಕಾರಣವೇನು? ಉತ್ತರ ಭಾರತದಲ್ಲಿ ಇಂಗ್ಲಿಷರ ಏಳಿಗೆ. 16ನೇ ಪ್ರಶ್ನೆ, ಪೂರ್ವ ರಾಷ್ಟ್ರಗಳೊಡನೆ ವ್ಯಾಪಾರ ಮಾಡಲು ಈಸ್ಟ್ ಇಂಡಿಯಾ ಕಂಪನಿಗೆ ಅನುಮತಿ ನೀಡಿದವರು ಯಾರು? ಉತ್ತರ ಇಂಗ್ಲೆಂಡಿನ ರಾಣಿ ಎಲಿಜಬೆತ್. 17ನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಗೆ ಸೂರತ್ನಲ್ಲಿ ಮೊದಲು ದಾಸ್ತಾನು ಮಳಿಗೆಯನ್ನು, ಇದು ಮೋಳಿಗೆಯಾಗಿದೆ, ದಾಸ್ತಾನು ಮಳಿಗೆಯನ್ನು ತೆರೆಯಲು ಫರ್ಮಾನು ನೀಡಿದವರು ಯಾರು? ಉತ್ತರ ಮೊಘಲ್ ಸಾಮ್ರಾಟನಾದ ಜಹಾಂಗೀರ್. 18ನೇ ಪ್ರಶ್ನೆ, ಥಾಮಸ್ ರೋ ಯಾರು? ಉತ್ತರ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿ. 19ನೇ ಪ್ರಶ್ನೆ, ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ನ ರಾಯಭಾರಿ ಯಾರು? ಉತ್ತರ ಥಾಮಸ್ ರೋ. 20ನೇ ಪ್ರಶ್ನೆ, ಬಾಂಬೆಯನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ವಾರ್ಷಿಕ 10 ಪೌಂಡ್ಗಳಿಗೆ ಬಾಡಿಗೆ ನೀಡಿದವರು ಯಾರು? ಉತ್ತರ ಇಂಗ್ಲೆಂಡಿನ ರಾಜಕುಮಾರ ಎರಡನೇ ಚಾರ್ಲ್ಸ್. 21ನೇ ಪ್ರಶ್ನೆ, ಭಾರತದಲ್ಲಿ ಸ್ಥಾಪಿಸಿದ ಬ್ರಿಟಿಷ್ ಪ್ರೆಸಿಡೆನ್ಸಿಗಳನ್ನು ಹೆಸರಿಸಿ. ಉತ್ತರ ಮದ್ರಾಸ್, ಬಾಂಬೆ, ಕಲ್ಕತ್ತಾ. 22ನೇ ಪ್ರಶ್ನೆ, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭವಾಗಿದ್ದು ಯಾವಾಗ? ಉತ್ತರ 1664ರಲ್ಲಿ. 23ನೇ ಪ್ರಶ್ನೆ, ಫ್ರೆಂಚರು ತಮ್ಮ ಮೊದಲ ವ್ಯಾಪಾರಿ ಮಳಿಗೆಯನ್ನು ಎಲ್ಲಿ ಸ್ಥಾಪಿಸಿದರು? ಉತ್ತರ ಸೂರತ್. 23ನೇ ಪ್ರಶ್ನೆ, ಡೂಪ್ಲೆ ಯಾರು? ಉತ್ತರ ಫ್ರೆಂಚರ ಗವರ್ನರ್ ಜನರಲ್. 24ನೇ ಪ್ರಶ್ನೆ, ಪೋರ್ಚುಗೀಸರು ಮತ್ತು ಡಚ್ಚರು ಭಾರತದ ರಾಜಕೀಯ ರಂಗದಿಂದ ಹಿಂದೆ ಸರಿಯಲು ಕಾರಣವೇನು? ಉತ್ತರ ಬ್ರಿಟಿಷರು ಮತ್ತು ಫ್ರೆಂಚರ ಪೈಪೋಟಿಯನ್ನು ಎದುರಿಸಲಾಗದೆ. 25ನೇ ಪ್ರಶ್ನೆ, ಮೊದಲ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದಿಂದ ಕೊನೆಯಾಯಿತು? ಉತ್ತರ ಎಕ್ಸ್ ಲಾ ಚಾಪೆಲ್ ಒಪ್ಪಂದ. 26ನೇ ಪ್ರಶ್ನೆ, ಎರಡನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದಿಂದ ಕೊನೆಯಾಯಿತು? ಉತ್ತರ ಪಾಂಡಿಚೇರಿ ಒಪ್ಪಂದ. 27ನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದಿಂದ ಕೊನೆಯಾಯಿತು? ಉತ್ತರ ಪ್ಯಾರಿಸ್ ಒಪ್ಪಂದ. 28ನೇ ಪ್ರಶ್ನೆ, ಪ್ಲಾಸಿ ಕದನವು ಯಾವಾಗ ಜರುಗಿತು? ಉತ್ತರ 1757ರಲ್ಲಿ. 29ನೇ ಪ್ರಶ್ನೆ, ಪ್ಲಾಸಿ ಕದನವು ಯಾರ ಯಾರ ನಡುವೆ ನಡೆಯಿತು? ಉತ್ತರ ಬ್ರಿಟಿಷರು ಮತ್ತು ಬಂಗಾಳದ ನವಾಬ ಸಿರಾಜುದ್ದೌಲಾ. 30ನೇ ಪ್ರಶ್ನೆ, ಬಕ್ಸಾರ್ ಕದನವು ಯಾವಾಗ ಜರುಗಿತು? ಉತ್ತರ 1764ರಲ್ಲಿ. 31ನೇ ಪ್ರಶ್ನೆ, ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಉತ್ತರ ರಾಬರ್ಟ್ ಕ್ಲೈವ್. 32ನೇ ಪ್ರಶ್ನೆ, ಯುರೋಪಿನಲ್ಲಿ ಬೇಡಿಕೆಯಲ್ಲಿದ್ದ ಭಾರತದ ಸಾಂಬಾರ ಪದಾರ್ಥಗಳು ಯಾವುವು? ಉತ್ತರ ಮೆಣಸು, ಏಲಕ್ಕಿ, ಶುಂಠಿ.
33ನೇ ಪ್ರಶ್ನೆ, ಡಚ್ಚರು ತಮ್ಮ ಮೊದಲ ವ್ಯಾಪಾರ ಮಳಿಗೆಯನ್ನು ಎಲ್ಲಿ ಸ್ಥಾಪಿಸಿದರು? ಉತ್ತರ ಸೂರತ್. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡರವರ ಸಾಧನೆಯನ್ನು ವಿವರಿಸಿ. ಪಾಯಿಂಟ್ಗಳಿದೆ ನೋಡಿ. ಒಂದು, ವಾಸ್ಕೋಡಗಾಮನ ನಂತರ ಪೋರ್ಚುಗೀಸರ ವೈಸ್ರಾಯ್ ಆಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಭಾರತಕ್ಕೆ ಬಂದನು. ಎರಡನೇದು, ಅವನು ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದನು. ಮೂರನೇದು, ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯ ಸಾಧಿಸುವುದು ಅವನ ಉದ್ದೇಶವಾಗಿತ್ತು. ಎರಡನೇದು, ಆಲ್ಫೋನ್ಸೋ ಡಿ ಅಲ್ಬುಕರ್ಕ್ರವರ ಸಾಧನೆಯನ್ನು ವಿವರಿಸಿ. ಒಂದನೇದು, ಅಲ್ಮೇಡನ ನಂತರ ಆಲ್ಫಾನ್ಸೋ ಅಲ್ಬುಕರ್ಕ್ ಭಾರತಕ್ಕೆ ಬಂದನು. ಎರಡನೇದು, ಇವನು ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದು ಪ್ರಸಿದ್ಧನಾಗಿದ್ದಾನೆ. ಮೂರನೇದು, ಇವನು 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡನು. ನಾಲ್ಕನೇದು, ಅದನ್ನು ಪೋರ್ಚುಗೀಸರ ಆಡಳಿತ ಕೇಂದ್ರವನ್ನಾಗಿ ಮಾಡಿದನು. ಐದನೇದು, ಮುಂದೆ ಒಂದು ಶತಮಾನ ಕಾಲ ಭಾರತದ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸಿದರು. ಮೂರನೇ ಪ್ರಶ್ನೆ, ಒಂದನೇ ಕರ್ನಾಟಕ ಯುದ್ಧವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಪಾಯಿಂಟ್ಗಳಿದೆ ನೋಡಿ. ಒಂದನೇದು, ಡೂಪ್ಲೆಯ ಕೋರಿಕೆಯ ಮೇರೆಗೆ ಲಾಬಾರ್ಡಿನೋ ಎಂಬ ಫ್ರೆಂಚ್ ಸೇನಾ ಮುಖ್ಯಸ್ಥನು ಮಾರಿಷಸ್ನಿಂದ ಬಂದನು. ಎರಡನೇದು, ಮದ್ರಾಸಿನ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡನು. ಮೂರನೇದು, ಬ್ರಿಟಿಷರು ಕರ್ನಾಟಕದ ನವಾಬನಾದ ಅನ್ವರುದ್ದೀನನ ಸಹಾಯವನ್ನು ಕೋರಿದರು. ನಾಲ್ಕನೇದು, ಅನ್ವರುದ್ದೀನನ ಸೇನೆಯು ಫ್ರೆಂಚರಿಂದ ಸೋತಿತು. ಐದನೇದು, ಲಾಬಾರ್ಡಿನನು ಬ್ರಿಟಿಷರಿಂದ ಹಣ ಪಡೆದು ಮದ್ರಾಸನ್ನು ಬಿಟ್ಟುಕೊಟ್ಟನು. ಆರನೇದು, ಕೋಪಗೊಂಡ ಡೂಪ್ಲೆಯು ಮದ್ರಾಸನ್ನು ಮತ್ತೆ ಪಡೆಯುವ ವಿಫಲ ಪ್ರಯತ್ನ ನಡೆಸಿದನು. ಏಳನೇದು, ಎಕ್ಸ್ ಲಾ ಚಾಪೆಲ್ ಒಪ್ಪಂದದಂತೆ ಯುದ್ಧ ಕೊನೆಗೊಂಡಿತು. ನಾಲ್ಕನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧವು ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣವಾಯಿತು ಹೇಗೆ? ಅಥವಾ ಮೂರನೇ ಕರ್ನಾಟಕ ಕದನವು ಬ್ರಿಟಿಷರು ಭಾರತದಲ್ಲಿ ಭದ್ರವಾಗಿ ತಳವೂರಲು ಹೇಗೆ ಸಹಾಯಕವಾಯಿತು ವಿವರಿಸಿ. ಅಥವಾ ಮೂರನೇ ಕರ್ನಾಟಕ ಕದನದ ಕಾರಣ ಮತ್ತು ಫಲಿತಾಂಶಗಳನ್ನು ವಿವರಿಸಿ. ಪಾಯಿಂಟ್ಗಳಿದೆ ನೋಡಿ. ಒಂದನೆಯದು, ಮೂರನೇ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರ ಕೌಂಟ್ ಡಿ ಲಾಲಿಯು 1760ರಲ್ಲಿ ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕಿದನು. ಎರಡನೇದು, ಬ್ರಿಟಿಷರ ಸೇನಾನಿ ಸರ್ ಐರ್ ಕೂಟನು ಫ್ರೆಂಚರನ್ನು ವಾಂಡಿವಾಶ್ ಕದನದಲ್ಲಿ ಸಂಪೂರ್ಣವಾಗಿ ಸೋಲಿಸಿದನು. ಮೂರನೇದು, ಬುಸ್ಸಿಯನ್ನು ಸೆರೆಹಿಡಿದನು. ಲಾಲಿಯು ತಪ್ಪಿಸಿಕೊಂಡು ಪಾಂಡಿಚೇರಿಯಲ್ಲಿ ತಲೆಮರೆಸಿಕೊಂಡನು. ಐದನೇದು, ಲಾಲಿಯನ್ನು ಸೆರೆಹಿಡಿಯಲಾಯಿತು. ಫ್ರೆಂಚರು ಭಾರತದಲ್ಲಿ ಬಹುತೇಕವಾಗಿ ತಮ್ಮ ಅಧಿಕಾರವನ್ನು ಕಳೆದುಕೊಂಡರು. ಆರನೇದು, ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರಿಗೆ ಪಾಂಡಿಚೇರಿಯನ್ನು ಹಿಂತಿರುಗಿಸಿದರು. ಏಳನೇದು, ಫ್ರೆಂಚರು ಭಾರತದಲ್ಲಿ ಮೂಲೆಗುಂಪಾದರು, ಬ್ರಿಟಿಷರ ಪ್ರಾಬಲ್ಯ ಹೆಚ್ಚಿತು. ಎಂಟನೆಯದು, ನಂತರ ಭಾರತದಲ್ಲಿ ಫ್ರೆಂಚರು ಕೇವಲ ವ್ಯಾಪಾರಿಗಳಾಗಿ ಮಾತ್ರ ಉಳಿದರು.
ವ್ಯಾಪಾರಿಗಳಾಗಿ ಮಾತ್ರ ಉಳಿದರು. ಐದನೇ ಪ್ರಶ್ನೆ, ಬಕ್ಸಾರ್ ಕದನಕ್ಕೆ ಕಾರಣಗಳೇನು? ವೆರಿ ಇಂಪಾರ್ಟೆಂಟ್ ಕ್ವಶನ್ನು. ಒಂದನೆಯದು, ಮೀರ್ ಕಾಸಿಮನು ಬಂಗಾಳದ ನವಾಬನಾದನು. ಎರಡನೇದು, ದಸ್ತಕ್ಗಳ ದುರ್ಬಳಕೆಯನ್ನು ಪರಿಶೀಲಿಸಿ ಬಂಗಾಳದ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದನು. ಮೂರನೆಯದು, ಭಾರತೀಯರು ಸುಂಕವಿಲ್ಲದೆ ವ್ಯಾಪಾರ ನಡೆಸುವ ಮೂಲಕ ಬ್ರಿಟಿಷರೊಡನೆ ನೇರ ಸ್ಪರ್ಧೆಗಿಳಿದರು. ನಾಲ್ಕನೆಯದು, ಬ್ರಿಟಿಷರ ವ್ಯಾಪಾರಕ್ಕೆ ಭಾರಿ ಹೊಡೆತ ಬಿದ್ದಿತು. ಐದನೆಯದು, ಕೋಪಗೊಂಡ ಬ್ರಿಟಿಷರು ಮೀರ್ ಕಾಸಿಂನನ್ನು ಇಳಿಸಿ ಮತ್ತೆ ಮೀರ್ ಜಾಫರ್ನನ್ನು ನವಾಬನನ್ನಾಗಿ ನೇಮಿಸಿದರು. ಆರನೆಯದು, ಮೀರ್ ಕಾಸಿಮನು ಸಂಯುಕ್ತ ಸೈನ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ಯುದ್ಧ ಸಿದ್ಧತೆ ನಡೆಸಿದನು. ಏಳನೆಯದು, ಪರಿಣಾಮವಾಗಿ 1764ರಲ್ಲಿ ಬಕ್ಸಾರ್ ಎಂಬಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ನಡೆಯಿತು. ಆರನೇ ಪ್ರಶ್ನೆಗೆ ಹೋಗೋಣ. ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ. ಬಹಳ ಮುಖ್ಯವಾದ ಪ್ರಶ್ನೆ. ಪಾಯಿಂಟ್ಗಳಿದೆ ನೋಡಿ ಇಲ್ಲಿ. ಒಂದನೆಯದು, ಭೂ ಕಂದಾಯವನ್ನು ವಸೂಲಿ ಮಾಡುವ ದಿವಾನಿ ಹಕ್ಕು ಈಸ್ಟ್ ಇಂಡಿಯಾ ಕಂಪನಿಗೆ ವಹಿಸಲಾಯಿತು. ಎರಡನೇದು, ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನು ನವಾಬನು ನಿರ್ವಹಿಸುತ್ತಿದ್ದನು. ಮೂರನೇದು, ರಾಬರ್ಟ್ ಕ್ಲೈವನ್ನು ಜಾರಿಗೆ ತಂದನು. ನಾಲ್ಕನೇದು, 1765ರಲ್ಲಿ ಬಂಗಾಳದಲ್ಲಿ ಜಾರಿಗೆ ತಂದನು. ಏಳನೇ ಪ್ರಶ್ನೆ, ವೈಜ್ಞಾನಿಕ ಬೆಳವಣಿಗೆಯು ಸಮುದ್ರಯಾನಕ್ಕೆ ಕಾರಣ ಸಮರ್ಥಿಸಿ. ಉತ್ತರ, ಹೊಸ ವೈಜ್ಞಾನಿಕ ಆವಿಷ್ಕಾರಗಳಾದ ಒಂದನೆಯದು ದಿಕ್ಸೂಚಿ, ಎರಡನೆಯದು ಅಸ್ಟ್ರೋಲಬ್, ಮೂರನೆಯದು ಸಿಡಿಮದ್ದು, ನಾಲ್ಕನೆಯದು ಭೂಪಟ. ಇವುಗಳು ಸಾಹಸಿ ನಾವಿಕರ ಸಮುದ್ರಯಾನಕ್ಕೆ ಸಹಾಯಕವಾದವು. ಎಂಟನೇ ಪ್ರಶ್ನೆ, ಡಚ್ಚರು ಎಲ್ಲಿ ತಮ್ಮ ವ್ಯಾಪಾರಿ ಕೋಟೆಗಳನ್ನು ಸ್ಥಾಪಿಸಿದರು? ಉತ್ತರ, ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ, ಮಚಲಿಪಟ್ಟಣ ಮತ್ತು ಚಿನ್ಸೂರ್. ಒಂಬತ್ತನೇ ಪ್ರಶ್ನೆ, ಬ್ರಿಟಿಷರು ಎಲ್ಲಿ ತಮ್ಮ ವ್ಯಾಪಾರಿ ಕೋಟೆಗಳನ್ನು ಸ್ಥಾಪಿಸಿದರು? ಉತ್ತರ, ಸೂರತ್, ಆಗ್ರಾ, ಅಹಮದಾಬಾದ್, ಬ್ರೋಚ್, ಬಾಂಬೆ, ಮದ್ರಾಸ್, ಕಲ್ಕತ್ತಾ. 10ನೇ ಪ್ರಶ್ನೆ, ಫ್ರೆಂಚರು ಎಲ್ಲಿ ತಮ್ಮ ವ್ಯಾಪಾರಿ ಕೋಟೆಗಳನ್ನು ಸ್ಥಾಪಿಸಿದರು? ಉತ್ತರ, ಸೂರತ್, ಮಚಲಿಪಟ್ಟಣ, ಚಂದ್ರನಾಗೂರ್, ಮಾಹೆ, ಕಾರೈಕಲ್, ಕಾಸಿಂ ಬಜಾರ್, ಬಾಲ್ಸೋರ್, ಪಾಂಡಿಚೇರಿ. 11ನೇ ಪ್ರಶ್ನೆ, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಯಾವಾಗ ನಡೆಯಿತು? ಉತ್ತರ ಪಾಯಿಂಟ್ಗಳಿದೆ ನೋಡಿ. ಬಂಗಾಳದ ನವಾಬ ಸಿರಾಜ್ ಉದ್ ದೌಲಾ ಮತ್ತು ಬ್ರಿಟಿಷರ ನಡುವೆ ನಡೆಯಿತು. ಎರಡನೇ ಪಾಯಿಂಟ್, ಪ್ಲಾಸಿ ಕದನವು ಕ್ರಿಸ್ತಶಕ 1757ರಲ್ಲಿ ನಡೆಯಿತು. 12ನೇ ಪ್ರಶ್ನೆ, ಬಕ್ಸಾರ್ ಕದನವು ಯಾರ ನಡುವೆ ನಡೆಯಿತು? ಯಾವಾಗ ನಡೆಯಿತು? ಉತ್ತರ ಫಸ್ಟ್ ಪಾಯಿಂಟ್, ಬಕ್ಸಾರ್ ಕದನವು ಮೊಘಲ್ ಚಕ್ರವರ್ತಿ ಶಾ ಆಲಂ, ಔದ್ನ ನವಾಬ ಶೂಜ್ ಉದ್ ದೌಲಾ ಮತ್ತು ಮೀರ್ ಕಾಸಿಮರ ತ್ರಿಮೈತ್ರಿಕೂಟದ ಸೈನ್ಯ ಹಾಗೂ ಬ್ರಿಟಿಷರ ನಡುವೆ ನಡೆಯಿತು. ಸೆಕೆಂಡ್ ಪಾಯಿಂಟ್, ಬಕ್ಸಾರ್ ಕದನವು ಕ್ರಿಸ್ತಶಕ 1764ರಲ್ಲಿ ನಡೆಯಿತು. ಇಲ್ಲಿಗೆ ಮಕ್ಕಳ ಭಾರತಕ್ಕೆ ಯುರೋಪಿಯನ್ನರ ಆಗಮನ 10ನೇ ತರಗತಿಯಲ್ಲಿ ಬರುವಂಥ ಫಸ್ಟ್ ಚಾಪ್ಟರ್ ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸಿದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.